ಇದು ಪರ್ಮುಟೇಷನ್ ಆ್ಯಂಡ್ ಕಾಂಬಿನೇಷನ್ ಅಂತ. ಈಗ ನಾವು ಒನ್ ಟೂ ಅಂತ ಎರಡು ನಂಬರ್ ತಗೊಂಡ್ರೆ ಇದನ್ನು ಟೂ ಒನ್ ಒನ್ ಟೂ ಅಂತ ಎರಡು ಥರ ಚೇಂಜ್ ಮಾಡ್ಬೋದು. ಅದೇ ಒನ್ ಟೂ ತ್ರೀ ಅಂತ ತಗೊಂಡ್ರೆ ಸಿಕ್ಸ್ ವೇಸಲ್ಲಿ ನಾವು ಚೇಂಜ್ ಮಾಡ್ಬೋದು. ಅದೇ ಟ್ವೆಂಟಿ ಫೋರ್ ಫೋರ್ ತಗೊಂಡ್ರೆ ಒನ್ ಟೂ ತ್ರೀ ಫೋರ್ ಅಂತ ಟ್ವೆಂಟಿ ಫೋರ್ ವೇಸಲ್ಲಿ ಚೇಂಜ್ ಮಾಡ್ಬೋದು. ಈ ಪರ್ಮಿಟೇಷನ್ ಆ್ಯಂಡ್ ಕಾಂಬಿನೇಷನ್ ಬೇಸ್ ಮೇಲೆ ಟ್ವೆಂಟಿ ಫೋರ್ ಕೇಶವಾಸ್ನ ಹೇಳ್ತೀವಿ.
ನಮಗೆಲ್ಲರಿಗೂ ಗೊತ್ತು, ವಿ ಕೇಶವಂಗೆ ಒಟ್ಟು ನಾಲ್ಕು ಆಯುಧಗಳು: ಶಂಖ, ಚಕ್ರ, ಗದಾ ಮತ್ತು ಪದ್ಮ. ಇದು ಇದೇ ಲಾಜಿಕ್ ಮೇಲೆ ನಾವು ಅಪ್ಲೈ ಮಾಡಿದ್ರೆ ಟ್ವೆಂಟಿ ಫೋರ್ ವೇಸಲ್ಲಿ ಇದನ್ನು ನಾವು ರೆಪ್ರೆಸೆಂಟ್ ಮಾಡ್ಬೋದು. ಅದೇ ಥರ ಪದ್ಮ, ಶಂಖ, ಚಕ್ರ, ಗದ ಈ ಆರ್ಡ್ರಲ್ಲಿ ಇಟ್ಟರೆ ನಾವು ಅದನ್ನು ಕೇಶವ ಅಂತ ಕರಿತೀವಿ. ಅದೇ ಥರ ಶಂಖ, ಚಕ್ರ, ಪದ್ಮ, ಗದ ಈ ಆರ್ಡ್ರಲ್ಲಿ ಇಟ್ಟರೆ ಹರಿ ಅಂತ ಕರಿತೀವಿ. ಅದರದ್ದು ಪಿಕ್ಚರ್ಸ್ ಎಲ್ಲ ಇಲ್ಲಿದೆ. ಇದು ಇಲ್ಲಿ ಹೃಷಿಕೇಶ ಇದೆ. ಗದಾ, ಚಕ್ರ, ಪದ್ಮ, ಶಂಖ. ಇಲ್ಲಿ ಗದಾ, ಚಕ್ರ, ಪದ್ಮ, ಶಂಖ ಈ ಥರ. ಒಟ್ಟು ಶಿವಂಗೆ ಮಾಧವ ಗದಾ, ಚಕ್ರ, ಶಂಖ, ಪದ್ಮ. ಇಲ್ಲೂ ಇಲ್ಲೂ ಅಷ್ಟೇ. ಹಾಂ, ಗದಾ, ಚಕ್ರ, ಪದ್ಮ, ಶ ಗದಾ, ಚಕ್ರ, ಶಂಖ, ಪದ್ಮ ಆ ಥರ. ಅದೇ ಥರ ಶಿವಂಗೆ ಒಟ್ಟು ಹತ್ತು ಆಯುಧಗಳು: ಪಾಶ, ಅಂಕುಶ, ಸರ್ಪ, ಡಮರು, ಕಪಾಲ, ಶೂಲ, ಖಟ್ವಾಂಗ, ಶರ, ಚರ, ಶಕ್ತಿ ಮತ್ತು ಢಮರು. ಇದಿಷ್ಟು ನಾವು ಇದೇ ಲಾಜಿಕ್ ಉಪಯೋಗಿಸ್ಕೊಂಡು ನಾವು ರೆಪ್ರೆಸೆಂಟ್ ಮಾಡಿದ್ರೆ thirty six lakh twenty eight thousand eight hundred ವೇಸಲ್ಲಿ ನಾವು ಅದನ್ನು ರೆಪ್ರೆಸೆಂಟ್ ಮಾಡ್ಬೋದು. ಅದರದ್ದೇ ಕೆತ್ತನೆಗಳು ಇಲ್ಲಿ.